ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬೆಳಿಗ್ಗೆ ನನ್ನ ಮಾರ್ನಿಂಗ್ ಡ್ರಿಂಕ್ ಇದು. ಅಜ್ವಾಯಿನ, ಶುಂಠಿ ಮತ್ತು ಪುದೀನ ಹಾಕಿ ಚೆನ್ನಾಗಿ ಕುದಿಸಿ ಅದನ್ನು ಡ್ರಿಂಕ್ ಆಗಿ ಕುಡ್ದೆ. ಅದಾದಮೇಲೆ ಇದು ಸಲಾಡು ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಇದು ನಂದು. ಇದರಲ್ಲಿ ದಾಳಿಂಬೆ, ಹೆಸರು ಕಾಳು ಮತ್ತು ಸೌತೆಕಾಯಿ, ಒಂದು ಅರ್ಧ ಆಪಲ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಪೆಪ್ಪರ್ ಬೇಕಿದ್ರೆ ಮೇಲಿಂದ ಉದುರಿಸ್ಕೊಂಡ್ರೆ ಸಲಾಡು ತುಂಬ ಚೆನ್ನಾಗಿರೋ ಸಲಾಡ್ ರೆಡಿ ಆಗುತ್ತೆ. ಮತ್ತು ಇವತ್ತು ಬಾಬುಗೆ ಮತ್ತು ಬಿಟ್ಟುಗೆ ಅಂತ ಹೇಳಿ ಚಿತ್ರಾನ್ನ ಮಾಡಿಕೊಟ್ಟಿದ್ದೆ. ಅವರು ನಂತರ ಸಲಾಡು ಮತ್ತು ಡ್ರಿಂಕ್ ಎಲ್ಲ ಕುಡಿಯಲ್ಲ, ಅದಕ್ಕೆ ಅಂತ ಹೇಳಿ ಅವರಿಗೆ ಚಿತ್ರಾನ್ನ ಮಾಡಿಕೊಟ್ಟೆ. ತಿನ್ಕೊಂಡು ರೆಸ್ಟ್ ಮಾಡೋ ಅಷ್ಟರಲ್ಲಿ ಐರನ್ ಪಾತ್ರೆ ಎಲ್ಲ ಆರ್ಡರ್ ಮಾಡಿದ್ದೆ, ಕಾಸ್ಟ್ ಐರನ್ನು, ಅದು ಬಂತು. ಅದನ್ನು ಅವರೇ ಓಪನ್ ಮಾಡಿ ಇಟ್ಟು ಹೋದರು. ಅದಾದಮೇಲೆ ಎಲ್ಲ ಒಂದ್ಸಲಿ ನೋಡಿ ಬಾಬು ನನಗೆ ಕ್ಲೀನ್ ಮಾಡಿ ಕೊಡ್ತಾ ಇದ್ದಾರೆ. ಇದಂತೂ ತುಂಬ ಭಾರ ಇದೆ, ಒಂದು ಕೈಯಿಂದ ಅಂತೂ ಎತ್ತಕ್ಕೆ ಆಗಲ್ಲ, ಅಷ್ಟೊಂದು ಭಾರ ಇದ್ದಾವೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಯಾರಿಗಾದ್ರೂ ಬೇಕಿದ್ರೆ the Indus ವ್ಯಾಲಿಯಿಂದ ತರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಎಲ್ಲ ರಿವ್ಯೂ ಎಲ್ಲ ನೋಡಿ, ರೇಟ್ಸ್ ರೇಟಿಂಗ್ಸ್ ಎಲ್ಲ ನೋಡಿ ಪರ್ಚೇಸ್ ಮಾಡಿದೆ. ನನಗಿಷ್ಟು ನನಗೆ ಇದಕ್ಕೆಲ್ಲ ತಗೊಳ್ಳೋಕ್ಕೆ ಎಷ್ಟಾಯಿತು ಅಂತ ಹೇಳಿದ್ರೆ ಮೂರು ಸಾವಿರದ ಮುನ್ನೂರ ನಾನ್ನೂರು ರೂಪಾಯಿನೂ ಆಯಿತು, ಅಷ್ಟಿದೆ. ಇದರಲ್ಲಿ ಏನೇನು ಬಂದಿದೆ ಅಂದರೆ ಒಂದು ದೋಸೆ ತವಾ, ಮತ್ತು ಒಂದು ಕಡಾಯಿ, ಒಂದು ಪ್ಯಾನ್ ಬಂದಿದೆ, ಮತ್ತು ಅದ್ರ ಜೊತೆ ಒಂದು ಒಗ್ಗರಣೆದು ಒಂದು ಕೊಟ್ಟಿದ್ದಾರೆ. ನಾಲ್ಕು ಐಟಮ್ಸ್ ಕೊಟ್ಟಿದ್ದಾರೆ. ಈಗ ಅದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಎಲ್ಲ ಮಾಡಿದ್ದಾಯಿತು. ಈಗ ಅದನ್ನ ಸೀಸ್ನಿಂಗ್ ಹೆಂಗೆ ಮಾಡೋದು ಅಂತ ಅವರೇ ಪ್ರೀ ಸೀಸ್ನಿಂಗ್ ಒಂದ್ಸಲಿ ಮಾಡಿಕೊಟ್ಟಿರ್ತಾರೆ. ಬಟ್ ನಾವು ಇದನ್ನ ಸೀಸ್ನಿಂಗ್ ಮಾಡಿಲ್ಲ ಅಂತ ಹೇಳಿದ್ರೆ ದೋಸೆ ಹಾಕಿದ್ರು ಎದ್ದೇಳಲ್ಲ, ಅದಕ್ಕೆ ಅಂತ ಹೇಳಿ ಸೀಸ್ನಿಂಗ್ ಮಾಡ್ಕೋತಿದ್ದೀನಿ. ಮೊದಲಿಗೆ ಚೆನ್ನಾಗಿ ಎಲ್ಲ ಪಾತ್ರೆನ ತೊಳ್ಕೊಂಡು ಅದಾದ್ಮೇಲೆ ಗ್ಯಾಸ್ ಫ್ಲೇಮ್ ಮೇಲೆ ಇಟ್ಟು ಅದನ್ನ ನೀರೆಲ್ಲ ಹಿಂಗೋವರೆಗೂ ಸ್ವಲ್ಪ ಡ್ರೈ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಫುಲ್ಲು ಸ್ಪ್ರೆಡ್ ಮಾಡ್ಕೋತಿದ್ದೀನಿ. ಮೊದಲು ಮೊದಲು ಮಾತ್ರ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಬೇಕು. ಆಮೇಲೆ ಯಾವಾಗ ಮಾಡಿದಾಗೂ ಜಾಸ್ತಿ ಎಣ್ಣೆ ಏನು ಬೇಡ, ಸ್ವಲ್ಪ ಇದ್ರೆ ಸಾಕು. ಇದು ಮೊದಲನೇ ಸಲ ಅಲ್ವಾ, ಅದಕ್ಕೆ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ಗ್ರೀಸ್ ಮಾಡಿ ಅದಾದಮೇಲೆ ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿನ ಹಾಕ್ ಹಾಕ್ಕೊಳ್ಳಿ. ಅದನ್ನ ಚೆನ್ನಾಗಿ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಅದು ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಅದರಲ್ಲೇನೆ. ಮತ್ತೆ ಇದನ್ನ ನಾವು ಒಂದ್ ಸ್ವಲ್ಪ ಮೇಂಟೆನೆನ್ಸ್ ಮಾಡ್ಕೊಂಡೇ ಇಟ್ಕೋಬೇಕು ಯಾವಾಗ್ಲೂನು. ಇದನ್ನ ನಾವು ಯಾವಾಗ ಯೂಸ್ ಮಾಡಿದ್ರು ಯೂಸ್ ಮಾಡ್ಕೊಂಡು ಅದಾದ್ಮೇಲೆ ವಾಶ್ ಮಾಡ್ತೀವಲ್ಲ, ಆಗ ಸ್ವಲ್ಪ ಡ್ರೈ ಮಾಡಿ ಫ್ಲೇಮ್ ಮೇಲೆ ಇಟ್ಟು ಅದಾದ್ಮೇಲೆ ಸ್ವಲ್ಪ ಎಣ್ಣೆ ಗ್ರೀಸ್ ಮಾಡಿನೇ ಇಡಬೇಕು. ಇಲ್ಲ ಅಂದ್ರೆ ತುಕ್ಕು ಹಿಡಿಯುತ್ತೆ, ಆಮೇಲೆ ಪಾತ್ರೆ ಎಲ್ಲ ಹಾಳಾಗುತ್ತೆ. ತುಕ್ಕು ಹಿಡಿಬಾರ್ದು ಅಂತ ಹೇಳಿದ್ರೆ ಅದನ್ನ ತೊಳೆದ ತಕ್ಷಣ ಡ್ರೈ ಮಾಡಿ ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ಬಿಸಿ ಮಾಡಿ ಅದಾದ್ಮೇಲೆನೆ ಅದನ್ನ ಎತ್ತಿ ಇಟ್ಕೋಬೇಕು. ನಾನು ನೋಡಿ ಈಗ ಈರುಳ್ಳಿ ಎಲ್ಲ ಫ್ರೈ ಮಾಡಾಯ್ತು. ಅದಾದ್ಮೇಲೆ ಈಗ ಒಂದ್ಸಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ಈಗ ಚೆಕ್ ಮಾಡ್ಕೊತಿದ್ದೀನಿ ದೋಸೆ ಏಳುತ್ತಾ ಇಲ್ವಾ ಅಂತ ಹೇಳಿ. ಸ್ವಲ್ಪ ದೋಸೆ ಹಿಟ್ಟಿತ್ತು, ಅದನ್ನ ಹಾಕಿ ಟ್ರೈ ಮಾಡ್ತಿದ್ದೀನಿ ಎದೊಳುತ್ತಾ ಇಲ್ವಾ ಅಂತ ಹೇಳಿ. ದೋಸೆ ಹಿಟ್ಟು ಸ್ಪ್ರೆಡ್ ಮಾಡಿ ಅದಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಬೇಯೋವರೆಗೂ ಬಿಟ್ಟಿದ್ದೆ. ಅದಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಎದೊಳ್ತಿದೆ. ನಾನು ಏನು ಮಾಡಿಲ್ಲ, ಅದೇ ಒಂದು ಸ್ವಲ್ಪ ವಾಶ್ ಮಾಡಿಕೊಂಡು ಎಣ್ಣೆ ಹಾಕಿ ಅದ್ರ ಮೇಲೆ ಈರುಳ್ಳಿನ ಫ್ರೈ ಮಾಡ್ಕೊಂಡಿರೋದು ಅಷ್ಟೇ. ಇಷ್ಟು ಮಾಡ್ಕೊಂಡ್ರೆ ಸಾಕು, ಚೆನ್ನಾಗೇ ಎದೊಳ್ತಿದೆ. ನಾನು ಎರಡು ದೋಸೆನೂ ಹಾಕಿ ನೋಡಿದೆ, ನೋಡೋಣ ಎದೊಳುತ್ತಾ ಇಲ್ವಾ ಅಂತ ಹೇಳಿ. ಎರಡು ದೋಸೆನೂ ಚೆನ್ನಾಗೇ ಎದ್ದು ಬಂತು, ಅದಕ್ಕೆ ಸಾಕು. ಇಲ್ಲ ನಿಮಗಿನ್ನ ಜಾಸ್ತಿ ಕ್ಲೀನ್ ಮಾಡಬೇಕು, ಇಲ್ಲ ಜಾಸ್ತಿ ಸೀಸನಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪು, ಅರಿಶಿನ ಮತ್ತು ನಿಂಬೆಹಣ್ಣೆಲ್ಲ ಹಾಕಿ ಚೆನ್ನಾಗಿ ಸ್ಕ್ರಬ್ ಮಾಡಿಕೊಂಡ್ರು ಅದೂ ಚೆನ್ನಾಗಿರುತ್ತೆ. ನಾನು ಇಷ್ಟೇ ಮಾಡಿದ್ದು. ಈಗ ಇದು ನೆಕ್ಸ್ಟ್ ಡೇ ಐರನ್ ಪಾತ್ರೆಯಲ್ಲಿ ಏನಾದರೂ ಅಡುಗೆ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಎಗ್ ಫ್ರೈಡ್ ರೈಸ್ ಟ್ರೈ ಮಾಡೋಣ ಅಂಥೇಳಿ ಈಗ ಟ್ರೈ ಮಾಡ್ತಿದ್ದೀನಿ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದರಲ್ಲಿ ಮೆಣಸಿನ್ಕಾಯಿ ಹಾಕಿ ಅದಾದಮೇಲೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಅದಾದಮೇಲೆ ಚಿಕ್ಕದಾಗಿ ಕಟ್ ಮಾಡಿರೋ ಬೀನ್ಸು ಮತ್ತು ಕ್ಯಾರೆಟ್ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಅದು ಫ್ರೈ ಚೆನ್ನಾಗಾದ್ಮೇಲೆ ಟೊಮೊಟೊ ಹಾಕ್ತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮೊದಲೇ ಹಾಕೋದು ಮರ್ತಿದ್ದೆ, ಅದಕ್ಕೆ ಈಗ ಹಾಕೋತಿದ್ದೀನಿ. ನೀವು ಮೊದಲೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಒಂದು ನಾಲ್ಕು ಎಗ್ಗು ಒಡೆದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ಎಗ್ಗೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಅದಾದಮೇಲೆ ನಾವು ಬೇಯಿಸ್ಕೊಂಡಿರುವ ಅನ್ನನ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಜೀರಿಗೆ ಮೆಣಸು ಪೌಡರ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಚಿಕನ್ ಮಸಾಲ, ಅದೇ ಚಿಕನ್ ಫ್ರೈ ಮಾಡ್ತೀವಲ್ಲ ಪೌಡರು, ಅದನ್ನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಸಾಸ್ ಹಾಕ್ಕೊಳ್ಳಿ, ನಾನು ಸಾಸ್ ಎಲ್ಲ ಯೂಸ್ ಮಾಡಲ್ಲ, ನನಗಿಷ್ಟ ಇಲ್ಲ ಅದಕ್ಕೆ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಬಿಸಿ ಬಿಸಿ ಎಗ್ ಫ್ರೈಡ್ ರೈಸ್ ರೆಡಿ ಆಯಿತು. ಮತ್ತು ಐರನ್ ಪಾತ್ರೆಯಲ್ಲಿ ಮಾಡಿದ್ದು ಅದೂ ತುಂಬ ಚೆನ್ನಾಗಿತ್ತು, ಟೇಸ್ಟು ಚೆನ್ನಾಗಿತ್ತು. ನೀವು ಈ ಥರ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಅಡುಗೆ ಮಾಡಿ ಐರನ್ ಪಾತ್ರೆಯಲ್ಲೇ ಬಿಡಬಾರ್ದು, ಅದು ತುಕ್ಕಿಡ್ದಂಗೆ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ಅದಕ್ಕೆ ಮಾಡಿ ಮಾಡಿ ಸ್ವಲ್ಪ ಹೊತ್ತು ಇಡ್ಬೋದು ಅಷ್ಟೇ, ಸ್ವಲ್ಪ ಹೊತ್ತಿಟ್ಟು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಮತ್ತು ಪ್ರತಿ ಸಲ ವಾಶ್ ಮಾಡಿದಾಗೂ ಎಣ್ಣೆ ಅಪ್ಲೈ ಮಾಡಿ ಬಿಸಿ ಮಾಡಿನೇ ಇಡಬೇಕು, ಇದನ್ನ ಮಾತ್ರ ಮರಿಲೇಬಾರ್ದು. ಮತ್ತು ಮೊದಲು ತಂದಾಗ ಅದನ್ನು ಸೀಸ್ನಿಂಗ್ ಅಂತೂ ಸ್ವಲ್ಪ ಮಾಡಲೇಬೇಕು. ಅದನ್ನು ತುಂಬ ಏನು ಅವ್ರು ತುಕ್ಕಿಡಿಬಾರ್ದು ಅಂತ ಹೇಳಿ ತುಂಬ ಏನೇನೋ ಆಯಿಲ್ ಥರ ಎಲ್ಲ ಹಾಕಿ ಇಟ್ಟಿರ್ತಾರೆ. ಅದನ್ನೆಲ್ಲ ಚೆನ್ನ ಎರಡರಿಂದ ಮೂರು ಬಾರಿ ಸೋಪ್ ಹಾಕಿ ಚೆನ್ನಾಗಿ ಉಜ್ಜಿ ತೊಳೆದು ಅದಾದಮೇಲೆ ಯೂಸ್ ಮಾಡ್ಕೊಳ್ಳಿ. ಸೀಸ್ನಿಂಗ್ ಮಾಡಿಕೊಂಡು ತುಂಬ ಚೆನ್ನಾಗಿ.
ಇರುತ್ತೆ.
ಅದಾದಮೇಲೆ ಇವತ್ತಿನ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಿಗೋಣ ಮುಂದಿನ.